ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಸಾಧುಗೊಂಡನಹಳ್ಳಿಯಲ್ಲಿರುವ ಮಾತೃಭೂಮಿ ಉಚಿತ ವೃದ್ಧಾಶ್ರಮದಲ್ಲಿ ರಾಷ್ಟ್ರಕೂಟ ರಾಜ್ಯ ಮತ್ತು ತಾಲೂಕು ಸಮಿತಿ ವತಿಯಿಂದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್ ನೇತೃತ್ವದಲ್ಲಿ ಸೇವಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಮೊದಲಿಗೆ ಮಾತೃಭೂಮಿ ವೃದ್ಧಾಶ್ರಮದ ವಯೋವೃದ್ಧರಿಗೆ ವ್ಯಾಯಾಮ ಮಾಡಿಸಲಾಯಿತು. ಬಳಿಕ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲದೆ ನಿರ್ಗತಿಕರ ಅನಾಥಾಶ್ರಮಕ್ಕೆ ಧನ ಸಹಾಯವನ್ನು ಇದೇ ವೇಳೆ ಮಾಡಲಾಯಿತು. ಈ ವೇಳೆ ರಾಷ್ಟ್ರಕೂಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್ ಅವರು ಮುಂಜಾನೆಯಿಂದ ರಾತ್ರಿವರೆಗೂ ವೃದ್ಧಾಶ್ರಮದ ತಂದೆ ತಾಯಿಗಳ ಜೊತೆ ಕಾಲ ಕಳೆದರು. ಕಾರ್ಯಕ್ರಮದಲ್ಲಿ ಶಾಸಕ ಎಚ್.ಟಿ. ಮಂಜು, ರಾಷ್ಟ್ರಕೂಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್, ಪಾಂಡವಪುರ ಉಪವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಜಿಲ್ಲಾ ಅಧಿಕಾರಿ ಕೆ ಮಂಜುಳಾ, ತಹಸೀಲ್ದಾರ್ ಡಾಕ್ಟರ್ ಎಸ್.ಯು. ಅಶೋಕ್, ಹಿರಿಯ ಪತ್ರಕರ್ತರಾದ ಕೆಆರ್ ನೀಲಕಂಠ, ವಂದೇ ಮಾತರಂ ಸೇವಾ ಟ್ರಸ್ಟ್ ಹಾಗೂ ಮಾತೃಭೂಮಿ ವೃದ್ಧಾಶ್ರಮ ಸಂಸ್ಥಾಪಕರಾದ ಜೈಹಿಂದ್ ನಾಗಣ್ಣ, ಮದರ್ ತೆರೆಸಾ ಪ್ರಶಸ್ತಿ ಪುರಸ್ಕೃತೆ ವಿಜಯ, ಪತ್ರಕರ್ತ ಹಾಗೂ ರಾಷ್ಟ್ರಕೂಟ ಸಮಿತಿ ತಾಲೂಕು ಅಧ್ಯಕ್ಷ ಕೆಎಸ್ ಚಂದ್ರು ಕಾಡಮನಸು, ಉಪಾಧ್ಯಕ್ಷ ಡಿಎಂ ಗೋವಿಂದರಾಜ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಳ್ಳೆಕೆರೆ ಪಿ ರವಿ ಇತರರಿದ್ದರು.
ಆಶ್ರಮಕ್ಕೆ ನಿಮ್ಮನ್ನೆಲ್ಲ ನೋಡಿ ನನಗೆ ನೋವಾಯ್ತು, ದುಃಖ ಆಯ್ತು, ಕಣ್ಣಲ್ಲಿ ನೀರು ಬಂತು. ಯಾಕೆಂದ್ರೆ ನಾನು ಒಬ್ಬ ಅನಾಥ, ನನಗೂ ಕೂಡ ತಂದೆ ತಾಯಿ ಯಾರೂ ಇಲ್ಲ, ನಾನು ಒಬ್ಬ ಅನಾಥ. ನಾನು ಕೂಡ ಇದೇ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಮೇಲ್ಕೋಟೆ ಮುರಾರ್ಜಿ ಹಾಸ್ಟೆಲಲ್ಲಿ ವಾಸವಾಗಿದ್ದೀನಿ. ಈ ಆಶ್ರಮದ ಸಂಸ್ಥಾಪಕ ಜೈ ಹಿಂದ್ ನಾಗಣ್ಣ ಈ ಆಶ್ರಮಕ್ಕೆ ಒಂದು ತಿಂಗಳಿಗೆ 25,000 ರೂಪಾಯಿ ಬಾಡಿಗೆ ಕೊಡ್ತಾ ಇದ್ದಾರೆ. ಸರ್ಕಾರದಿಂದ ಯಾವುದೇ ರೀತಿಯಾದ ಸೌಲಭ್ಯಗಳು ಬರ್ತಾ ಇಲ್ಲ. ಇದನ್ನ ನನ್ನ ಪ್ರಕಾರ ಇದೇ ತಿರುಪತಿ, ಇದೇ ಧರ್ಮಸ್ಥಳ, ಇದೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಂತ ತಿಳ್ಕೊಂಡು ನಮ್ಮ ರಾಷ್ಟ್ರಕೂಟ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಎಲ್ಲರ ತಾವು ಅವ್ರು ಕೊಟ್ಟಷ್ಟು ಹಣ ಕಲೆಕ್ಟ್ ಮಾಡಿಕೊಂಡು ನಾನು ಕೂಡ ವೈಯಕ್ತಿಕವಾಗಿ ಈ ಉಂಡಿಗೆ ಹಾಕ್ತೆ ತಗೊಬಂದು ಇದು ನಿಜವಾದ ದೇವಸ್ಥಾನದ ಉಂಡಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದೇ ನಿಜವಾದ ದೇವಸ್ಥಾನ. ನಾವೆಲ್ಲೂ ಮಂತ್ರಾಲಯ ಹೋಗ್ಬೇಕಾಗಿಲ್ಲ, ಧರ್ಮಸ್ಥಳ ಹೋಗ್ಬೇಕಾಗಿಲ್ಲ. ಇಲ್ಲಿಗೆ ಬಂದು ನಿಮ್ ಸೇವೆ ಮಾಡಿದ್ರೆ ದೇವರ ಸೇವೆ ಮಾಡ್ದಂಗೆ ಅಂತ ನನ್ನ ಭಾವನೆ, ನಮ್ಮ ರಾಷ್ಟ್ರಕೂಟದ ಭಾವನೆ. ಆದ್ರಿಂದ ನಾವೆಲ್ಲರೂ ನಾವು ನಿಮ್ಮೆಲ್ಲರೂ ನಾನು ತಂದೆ ತಾಯಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಒಂದು ನನ್ನ ಒಂದು ಉದ್ದೇಶ, ಈ ರಾಷ್ಟ್ರಕೂಟದ ಉದ್ದೇಶ, ಈ ಆಶ್ರಮಕ್ಕೆ ಸ್ವಂತ ಜಾಗ, ಕಟ್ಟಡ ನಿರ್ಮಾಣ ಇದು ನಾವು ಮಾಡಿಸ್ಬೇಕು. ಇದನ್ನ ಸರ್ಕಾರದ, ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಮನವಿ ಮಾಡ್ಕೋತೀವಿ. ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ, ರಾಷ್ಟ್ರಕೂಟದವರು ನಾವು ಹೋಗ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳನ್ನ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳನ್ನ ಮನವಿ ಮಾಡಿಕೊಂಡು ಈ ಒಂದು ವೃದ್ಧಾಶ್ರಮಕ್ಕೆ ಸ್ವಂತ ಜಾಗ ಕೊಡಿ, ಕಟ್ಟಡ ನಿರ್ಮಾಣ ಮಾಡಿಕೊಡಿ ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೀವಿ. ಪ್ರಾಮಾಣಿಕವಾಗಿ ನಾನು ನನ್ನ ಬಿಡುವಿನ ವೇಳೆಯನ್ನ ನಿಮ್ಮ ಜೊತೆ ಕಳಿತೀನಿ. ನಾನು ನಿಮ್ಮೊಳಗೆ ಒಬ್ಬ ಆಗಿರ್ತೀನಿ, ನೀವೇ ನನಗೆ ತಂದೆ ತಾಯಿಗಳು. ನಾನು ಒಬ್ಬ ಅನಾಥ, ನಿಮ್ಮೊಳಗೆ ನಾನು ಒಬ್ಬ, ನಿಮ್ಮ ಸೇವೆ ಮಾಡಿಕೊಂಡು ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ಧನ್ಯವಾದಗಳು.
ಇವತ್ತು ಪುಣ್ಯಾತ್ಮರು ರಾಷ್ಟ್ರಕೂಟದ ವತಿಯಿಂದ ನಮಗೆ ಹಸಿದವ್ರಿಗೆ ಅನ್ನ ಕೊಡ್ತಾ ಇದ್ದಾರೆ ನಮ್ಮ ವೃದ್ಧಾಶ್ರಮಕ್ಕೆ. ಪುಣ್ಯಾತ್ಮರು ತಳಿ ಸರ್, ಸ್ವೀಟ್ ತಗೊಳ್ಳಿ ಸರ್, ಮಕ್ಕಳು ತಗೊಳ್ಳಿ ನೀವು.
ಈಗ ಕಟ್ ಮಾಡೋಣ.
ಪುಣ್ಯಾತ್ಮರು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ರಾಷ್ಟ್ರಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಮೋಹನ್ ಕುಮಾರ್ ಸರ್ ಅವರು ಇವತ್ತು ನಮ್ಮ ವೃದ್ಧಾಶ್ರಮಕ್ಕೆ ಆಗಮಿಸಿ ಅರ್ಥಪೂರ್ಣವಾಗಿ ಅವರ ಗುರು ಹಿರಿಯರು, ಅವರ ಸಂಘಟನೆಯ ದೇವದೇಶವನ್ನು ಇಲ್ಲಿ ಒಂದು ಹೇಳಿ, ಅವರ ಸಂಘಟನೆಯ ವತಿಯಿಂದ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಹಸಿದವರಿಗೆ ಅನ್ನ ಕೊಡೋದಕ್ಕೆ ಬಂದವರು ಇವತ್ತು. ದೇವರು ಅವರಿಗೆ, ಅವರ ಕುಟುಂಬದವರಿಗೆ ಆರೋಗ್ಯ, ಆಯಸ್ಸು, ಸಕಲೇಶ್ವರ ಕೊಟ್ಟು ಕಾಪಾಡಿ. ಬನ್ನಿ, ಜೋರ ಚಪ್ಪಾಳೆ.
ಮೇಜರ್
ಆಯ್ತಾ? Stop.
Major Manivannan P IAS, ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗಳು, ಇವರ ಮಾರ್ಗದರ್ಶನದಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರಕೂಟ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ರಚನೆ ಮಾಡಿಕೊಂಡು ಸಮಾಜಮುಖಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಾವು ಈ ಒಂದು ಜಾಗಕ್ಕೆ ಬಂದಾಗ ಈ ಒಂದು ಜಾಗಕ್ಕೆ 25,000 ರೂಪಾಯಿ ಬಾಡಿಗೆ ಕೊಡ್ತಾ ಇದ್ದಾರೆ. ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಒಂದು ಇಲ್ಲಿ ಇವರಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ. ಇವರು 25,000 ಒಂದು ಬಾಡಿಗೆಯನ್ನ ಕಟ್ತಾ ಇರೋದು ನೋಡಿದ್ರೆ ನಮಗೆ ಬಹಳ ನೋವಾಗ್ತಾ ಇದೆ. ಹಾಗಾಗಿ ನಾವು ರಾಷ್ಟ್ರಕೂಟದಿಂದ ಇದನ್ನ ಬಂದು ಒಂದು ರಾಷ್ಟ್ರಕೂಟ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿಯಿಂದ ಹಣವನ್ನು ಕಲೆಕ್ಟ್ ಮಾಡಿ ಧನ ಸಹಾಯವನ್ನ ಮಾಡಿರುತ್ತೇವೆ. ಆದ್ರೆ ನಾವು ಮುಂದಿನ ದಿನಗಳಲ್ಲಿ ಈ ಒಂದು ಸರ್ಕಾರದ ಗಮನಕ್ಕೆ ತಂದು ಖಂಡಿತವಾಗ್ಲೂ ಕೂಡ ನಾವು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳ ಗಮನವನ್ನ ಸೆಳೆದು ಈ ಒಂದು ಜಾಗವನ್ನು, ಈ ಒಂದು ಆಶ್ರಮಕ್ಕೆ ಒಂದು ಉಚಿತ ಜಾಗದ ವ್ಯವಸ್ಥೆಯನ್ನು ಮಾಡಿಕೊಡ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ. ಹಾಗೂ ಸರ್ಕಾರದ ಗಮನಕ್ಕೆ ತಂದು ಈ ಒಂದು ಆಶ್ರಮವನ್ನು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಈ ಸಂಕಲ್ಪದಲ್ಲಿ ಸಂಕಲ್ಪ ಮಾಡ್ತಾ ನಾನು ಈ ಆಶ್ರಮಕ್ಕೆ ನಾನು ಋಣಿ ಆಗ್ತೀನಿ, ಅಭಾರಿ ಆಗ್ತೀನಿ. ನಾನು ಪ್ರತಿ ವಾರನೂ ಕೂಡ ಬಂದು ಈ ಆಶ್ರಮಕ್ಕೆ ನಾನು ಭೇಟಿ ಕೊಟ್ಟು ಇದನ್ನ ನನ್ನ ಒಂದು ಹೃದಯದಲ್ಲಿ ಇಟ್ಕೊಂಡು ನಾನು ಕಾಪಾಡ್ತೀನಿ ಅನ್ನೋ ಮಾತನ್ನ ನಾನು ಹೇಳ್ತೀನಿ.
ಜೋರ ಚಪ್ಪಾಳೆ.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ. ಅನ್ನದಾತ ಸುಖಿನೋ ಭವತು. ಅನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿ.
ಅನ್ನ ಕೊಟ್ಟು ಕಾಪಾಡವ.
ಆಯ್ತು ಕರ್ರೋ, ಗಲಾಟೆ ಮಾಡೋದು.
ಏ, ಅಲ್ಲಿ ಕೊಡ್ಕಲ್ಸು ಫಸ್ಟು. ಗುಡ್ಲಿ ಕೊಡ್ಕಲ್ಸು, ಇಲ್ಲೇ ಕೊಡ್ತಿದ್ದೆ ಅವನಿಗೆ.
ಸೇವಾ ಸಮಿತಿ ಕರ್ನಾಟಕ ರಾಜ್ಯ ಘಟಕ, ಜಿಲ್ಲಾ ಘಟಕ ವಿಷಯದಲ್ಲಿ ಮಾತೃಭೂಮಿ ವೃದ್ಧಾಶ್ರಮಕ್ಕೆ ಇವರ ಕಾರ್ಯಚಟುವಟಿಕೆಗಳಿಗೆ ಅನುಕೂಲ ಆಗಲಿ ಎನ್ನುವಂಥ ಸದಾಶಯವನ್ನು ಇಟ್ಕೊಂಡು ಇವತ್ತು ರಾಜ್ಯ ಸಮಿತಿ ವತಿಯಿಂದ ನಮ್ಮ ಮೋಹನ್ ಕುಮಾರ್ ಅವರು ಮತ್ತು ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು ಸೇರಿದಾಗೆ ಒಂದು ಕಿರು ಕಾಣಿಕೆಯನ್ನ ಸಹಾಯದ ರೂಪದಲ್ಲಿ ನೀಡ್ತಾ ಇದ್ದೇವೆ. ದಯಮಾಡಿ ನಾಗಣ್ಣ ಅವರು ಇದನ್ನ ಸ್ವೀಕರಿಸಬೇಕು ಅಂತ ಮನವಿ ಮಾಡ್ತಾ ಇದ್ದೇವೆ. ನಮಸ್ಕಾರ.
ನಮಸ್ಕಾರ ಸರ್. ಇವತ್ತು ರಾಷ್ಟ್ರಕೂಟದ ವತಿಯಿಂದ ನಮ್ಮ ವೃದ್ಧಾಶ್ರಮಕ್ಕೆ ಬಂದಿರೋದು ನಮಗೆ ಹೆಮ್ಮೆ ಅನಿಸ್ತದೆ. ತುಂಬ ಏನು ಮರಳಗಾಡಿನಲ್ಲಿ ನೀರು ಬಂದಂಗಾಯ್ತು. ತುಂಬ ನಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಪುಣ್ಯಾತ್ಮರು. ಹಸಿದವ್ರಿಗೆ ಅನ್ನ ಕೊಡ್ತೀವಿ ಅಂತ ಅಂದಾಗ ಯಾರು ಬೇಡ ಅನ್ನೋಕ್ಕಾಗುತ್ತೆ? ನಿಮಗೆಲ್ಲ ಗೊತ್ತಿದೆ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವ್ಯಾತಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಕಾಣದ ದೇವರಿಗೆ ಕೈ ಮುಗಿಯುವ ಬದಲು 9 ತಿಂಗಳು ಎತ್ತು ಒತ್ತು ಸಾಕಿ ಸಲುವಿದ ತಾಯಿ ತಂದೆಗಳನ್ನೇ ಪೂಜಿಸಿ ಪ್ರೀತಿಸಿ ಗೌರವಿಸಿ ಅಂದ್ಕೊಂಡು ವಸುದೇವ ಕುಟುಂಬ ನಶಿಸಿ ಹೋಗ್ತಾ ಇದೆ. ದಿನೇ ದಿನೇ ನಮ್ಮ ವೃದ್ಧಾಶ್ರಮಕ್ಕೆ ತಂದ್ಬಿಡೋರು ಜಾಸ್ತಿ ಆಗ್ತಾ ಇದಾರೆ, ಕಷ್ಟ ಆಗ್ತಾ ಇದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಆಶ್ರಮನೇ ಬೇಡ ಅನ್ಸುತ್ತೆ. ಆದ್ರೂ ಏನ್ ಮಾಡೋದು, ನಾವು ಮಾಡ್ಬಿಟ್ಟಿದೀವಿ. ಇವತ್ತು ನಮ್ಮ ವೃದ್ಧಾಶ್ರಮಕ್ಕೆ ಪುಣ್ಯಾತ್ಮರು ಆಗಮಿಸಿ ಎಲ್ಲ ಸದೃದರು, ಹಿರಿಯರು, ಪತ್ರಕರ್ತರು ಎಲ್ಲ ಇದ್ದಾರೆ. ನಮ್ಮ ವೃದ್ಧಾಶ್ರಮಕ್ಕೆ ಒಂದು ಜಾಗ ನೆಲೆ ಕೊಟ್ಟರೆ ಇನ್ನೂ ಸಾವಿರಾರು ಜನ ಸಾಕ್ಬೋದು ಅಂತ ಕೇಳ್ಕೊಂಡು ಇವತ್ತು ಎಲ್ಲರಿಗೂ ಆಧಾರದ ಸ್ವಾಗತ ಬಯಸ್ತಾ ಇದ್ದೀನಿ. ದಯವಿಟ್ಟು ನಮ್ಗೆಲ್ಲಾದ್ರೂ ಒಂದು ನೆಲೆ ಕೊಡಿ, ಜಾಗ ಕೊಡಿ. ಜಾಗ ಕೊಟ್ಟರೆ ನಿಮಗೆ ಪುಣ್ಯ ಬರುತ್ತೆ ಅಂತ ಕೇಳ್ಕೊತೀವಿ ಅಷ್ಟೇ. ನಮ್ಗೆ ಇನ್ನೇನು ಕೇಳಲ್ಲ. ಆಶ್ರಮಕ್ಕೆ ಹಣ ಕೊಡಿ, ಐಶ್ವರ್ಯ ಕೊಡಿ, ಏನು ಕೇಳಲ್ಲ. ನಾವು ಒಂದು ಧರ್ಮಕ್ಕೋಸ್ಕರ ಇದು ನಡೆಸ್ತಾ ಇರೋದ್ರಿಂದ ಒಂದು ನೆಲೆ ಕೊಟ್ಟರೆ ಪುಣ್ಯ ಬರುತ್ತೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.
ಕಟ್ಟಿದಂತ ಎರಡು ಕನ್ನಡ ರಾಜವಂಶಗಳು ಅಂತ ಹೇಳಿದ್ರೆ ಒಬ್ಬರು ಬನವಾಸಿಯ ಕದಂಬರು, ಇನ್ನೊಬ್ಬರು ರಾಷ್ಟ್ರಕೂಟರು. ನಮ್ಮ ಭಾರತೀಯ ಶಿಲ್ಪಕಲೆಗೆ, ನಮ್ಮ ಸಂಸ್ಕೃತಿಗೆ ಅಪಾರವಾದಂಥ ಕೊಡುಗೆಯನ್ನು ನೀಡಿದಂಥ ರಾಷ್ಟ್ರಕೂಟ ವಂಶದ ಹೆಸರಿನಲ್ಲಿ ರಾಷ್ಟ್ರಕೂಟ ಸೇವಾ ಸಮಿತಿಯನ್ನ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಒಬ್ಬ ಪ್ರಾಮಾಣಿಕ ಅಧಿಕಾರಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬರು ಇದ್ದಾರೆ ಅಂತಂದ್ರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ಮೇಜರ್ ಪಿ ಮಣಿವಣ್ಣನ್ ಅವರು. ಅವರು ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಬಹಳ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಆಶಯದಂತೆ ಜಾತಿ ಮತ ಪಂಥಗಳಿಂದ ಮುಕ್ತವಾಗಿರುವಂತ, ಎಲ್ಲರೂ ಕೂಡ ಆರೋಗ್ಯವಂತರಾಗಿರ್ತಕ್ಕಂಥ ಒಂದು ಸಂತೋಷ ನೆಮ್ಮದಿಯಿಂದ ಕೂಡಿರುವಂತ ಸಮಾಜವನ್ನ ಕಟ್ಟಬೇಕು ಅನ್ನುವಂತ ಅವರ ಆಶಯ ಏನಿದೆ, ಅವರ ಆಶಯಕ್ಕೆ ಪೂರಕವಾಗಿ ರಾಷ್ಟ್ರಕೂಟ ಸೇವಾ ಸಮಿತಿ ಕೆಲಸವನ್ನ ಮಾಡ್ತಾ ಇದೆ. ಆ ಒಂದು ರಾಷ್ಟ್ರಕೂಟ ಸೇವಾ ಸಮಿತಿಯ ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಮೋಹನ್ ಕುಮಾರ್ ಅವರು ಇವತ್ತು ನಮ್ಮ ಕೃಷ್ಣರಾಜಪೇಟೆ ತಾಲೂಕಿಗೆ ಬಂದು ನಮ್ಮ KR ಪೇಟೆ ತಾಲೂಕಿನಲ್ಲಿ ನಡೀತಾ ಇರತಕ್ಕಂಥ ಏಕೈಕ ಅನಾಥಾಶ್ರಮ ಅಂತ ಹೇಳಿದ್ರೆ ಅದು ಮಾತೃಭೂಮಿ ಉಚಿತ ವೃದ್ಧಾಶ್ರಮ. ಇಲ್ಲಿ ನೂರಾರು ಜನ ಅನಾಥರಿದ್ದಾರೆ, ನೊಂದವರಿದ್ದಾರೆ, ಬಡವರಿದ್ದಾರೆ, ತುಳಿತಕ್ಕೊಳಗಾದವರಿದ್ದಾರೆ.
ಮಕ್ಕಳಿಂದ ಬೇಡವಾಗಿರುವಂತ ತಂದೆ ತಾಯಿಗಳು ಪೋಷಕರಿದ್ದಾರೆ. ಇಂಥ ನೊಂದ ಜೀವಿಗಳಿಗೆ ಆಸರೆಯಾಗಿ ಅವರಿಗೆ ಉಳಿಲಿಕ್ಕೆ ವಸತಿಯನ್ನ, ಅವರು ಜೀವನ ಮಾಡೋದಕ್ಕೆ ಊಟವನ್ನ ನೀಡ್ತಾ ಬಹಳ ಶ್ರಮದಿಂದ, ಬಹಳ ಕಷ್ಟದಿಂದ ಈ ಒಂದು ಅನಾಥಾಶ್ರಮವನ್ನ ನಮ್ಮ ನಾಗಣ್ಣ ಅವರು ನಡೆಸ್ತಾ ಇದ್ದಾರೆ. ನಮ್ಮ ಮೋಹನ್ ಕುಮಾರ್ ಅವರ ಆಶಯ ಏನಪ್ಪಾ ಅಂತ ಹೇಳಿದ್ರೆ, ಏನು ಈ ಒಂದು ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇರ್ತಕ್ಕಂಥ ಈ ವೃದ್ಧಾಶ್ರಮಕ್ಕೆ ಒಂದು ಕಾಯಕಲ್ಪವನ್ನ ನೀಡಬೇಕು. ಈ ವೃದ್ಧಾಶ್ರಮಕ್ಕೆ ಒಂದು ಸ್ವಂತ ಜಾಗವನ್ನ ಕೊಡಿಸಿ ಇಲ್ಲಿ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕೆ ಬೇಕಾದಂತ ಅನುದಾನವನ್ನ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕೊಡಿಸ್ಬೇಕು. ಈ ಒಂದು ವೃದ್ಧಾಶ್ರಮಕ್ಕೆ ಕಾಯಕಲ್ಪವನ್ನ ನೀಡಬೇಕು ಅಂತ ಬಹಳ ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ನಮ್ಮ ಮೋಹನ್ ಕುಮಾರ್ ಅವರು ಇವತ್ತು KR ಪೇಟೆಗೆ ಬಂದಿದ್ದಾರೆ. ಇಲ್ಲಿ ವಾಸ್ತವವಾಗಿ ನಾವಿಲ್ಲಿ ನೋಡಿದ್ರೆ ಬಹಳ ಬಹಳ ಸಂಕಷ್ಟಕ್ಕೆ ಸಿಕ್ಕಿರುವಂತ, ನೋವಿಗೆ ಒಳಪಡುತ್ತಂತ ಜನಗಳು ಇಲ್ಲಿ ಇದ್ದಾರೆ, ಇಲ್ಲಿ ಆಸರೆಯನ್ನ ಪಡೆದಿದ್ದಾರೆ. ಹಾಗಾಗಿ ನಿಜವಾಗ್ಲೂ ಕೂಡ ಮೋಹನ್ ಕುಮಾರ್ ಅವರ ದೂರದೃಷ್ಟಿ, ಹಾಗೆ ನಮ್ಮ ರಾಷ್ಟ್ರಕೂಟ ಸೇವಾ ಸಮಿತಿಯ ತಾಲೂಕು ಅಧ್ಯಕ್ಷರಾಗಿರುವಂತ ನಮ್ಮ ಚಂದ್ರಣ್ಣ ಅವರು, ಹಾಗೆ ಕಾರ್ಯದರ್ಶಿಗಳಾಗಿರುವಂತ ರವಿ ಅವರು, ಮತ್ತೆ ನಮ್ಮ ಮೋಹನ್ ಕುಮಾರ್ ಅವರ ಸಹಪಾಠಿಗಳು, ಒಡನಾಡಿಗಳು ಎಲ್ಲ ಸೇರ್ಕೊಂಡು ಇವತ್ತು KR ಪೇಟೆ ಪಟ್ಟಣಕ್ಕೆ ಬಂದು ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಈ ಒಂದು ಸಸಿ ನೆಡೋದ್ರ ಮೂಲಕ ಇವತ್ತಿನ ಒಂದು ಸಮಾಜಮುಖಿ ಕೆಲಸಕ್ಕೆ ಮೋಹನ್ ಕುಮಾರ್ ಅವರು ಚಾಲನೆಯನ್ನು ನೀಡಿದ್ದಾರೆ. ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಾಮಾಣಿಕವಾದ ಸೇವಾ ಕೆಲಸಕ್ಕೆ ನಾವು KR ಪೇಟೆ ಎಲ್ಲ ಪತ್ರಕರ್ತರು ಅವರಿಗೆ ಧ್ವನಿಯಾಗಿದ್ದೇವೆ. ಅವರ ಎಲ್ಲ ಸಮಾಜಮುಖಿ ಕೆಲಸಗಳಲ್ಲಿ ನಾವು ಅವ್ರ ಜೊತೆ ಇರ್ತೇವೆ. ಮತ್ತೆ ನಾವು ಕೂಡ ಏನು ಕರ್ನಾಟಕ ರಾಜ್ಯದ ಒಬ್ಬ ಕ್ರಿಯಾಶೀಲ ಸಮಾಜ ಕಲ್ಯಾಣ ಸಚಿವರು ಅಂತ ಹೇಳಿದ್ರೆ ಡಾಕ್ಟರ್ HC ಮಹಾದೇವಪ್ಪನವರು ಅವರ ಗಮನಕ್ಕೆ ತಂದು, ಹಿಂದೆ ನಮ್ಮ ನಾಗಣ್ಣ ಅವರು, ಹಿಂದೆ ನಮ್ಮ ನಾರಾಯಣಗೌಡರು ಕರ್ನಾಟಕ ರಾಜ್ಯದ ಸಚಿವರಾದಾಗಿಂದ ಹಿಡಿದು ಈಗ ಪ್ರಸ್ತುತ ಶಾಸಕರಾಗಿರುವಂತ ಮಂಜಣ್ಣ ಅವರಿಂದ ಹಿಡಿದು KR ಪೇಟೆ ತಾಲೂಕಿಗೆ ಯಾರೇ ಒಬ್ರು ಸಚಿವರು ಬರಲಿ, ಯಾವುದೇ ಒಬ್ರು ಅಧ್ಯಕ್ಷರು ಬರಲಿ, ಅವರ ನೋವನ್ನ ವ್ಯಕ್ತ ಮಾಡ್ತಾ ಇದ್ದಾರೆ. ಆದ್ರೆ ನಾಗಣ್ಣ ಅವರ ನೋವಿಗೆ ದನಿಯಾಗುವಂತ ಕೆಲಸವನ್ನ ಯಾವುದೇ ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ಈ ಒಂದು ಅನಾಥಾಶ್ರಮಕ್ಕೆ, ಈ ವೃದ್ಧಾಶ್ರಮಕ್ಕೆ ಬೇಕಾದಂತ ಸೌಲಭ್ಯಗಳನ್ನ ಕೊಡಿಸೋ ದಿಕ್ಕಿನಲ್ಲಿ ಯಾರೊಬ್ರು ಕೂಡ ಮುಂದೆ ಬರ್ತಾ ಇಲ್ಲ. ಇದು ನೋವಿನ ಸಂಗತಿ. ಅಂತ ಒಂದು ಕಾಲಘಟ್ಟದಲ್ಲಿ ನಮ್ಮ ಮೋಹನ್ ಕುಮಾರ್ ಅವರು ಈ ವೃದ್ಧಾಶ್ರಮಕ್ಕೆ ಬಂದು ಈ ವೃದ್ಧಾಶ್ರಮಕ್ಕೆ ಒಂದು ಸ್ವಂತ ಜಾಗವನ್ನ, ಒಂದು ಆಸರೆಯನ್ನ, ಒಂದು ಸೂರನ್ನ ಮಾಡಿಕೊಡುವಂತ ಬದ್ಧತೆ ಇದೆಯಲ್ಲ ಅವ್ರಿಗೆ, ನಿಜವಾಗ್ಲೂ ನಾವೆಲ್ಲ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನು ಸಲ್ಲಿಸಬೇಕಾಗ್ತದೆ.
ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಿಂದಲೇ ಮೋಹನ್ ಕುಮಾರ್ ಅವರ ಜೊತೆ ಸೇರ್ಕೊಂಡು ಈ ಒಂದು ವೃದ್ಧಾಶ್ರಮಕ್ಕೆ ಒಂದು ಶಾಶ್ವತವಾದ ಸೂರನ್ನ, ಜಾಗವನ್ನ, ಕಟ್ಟಡವನ್ನ ಮಾಡಿಕೊಡುವಂತ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡ್ತೀವಿ, ದನಿಯಾಗ್ತೀವಿ, ಅವ್ರ ಜೊತೆ ಸೇರ್ತೀವಿ ಅನ್ನುವಂತ ಭರವಸೆಯನ್ನ ನೀಡ್ತಾ ಇವತ್ತು ನಿಜವಾಗ್ಲೂ ಕೂಡ ಇದೊಂದು ಜಾಗೃತಿ ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥ ಮೋಹನ್ ಕುಮಾರ್ ಅವ್ರಿಗೆ ನಾವು ಆಭಾರಿಗಳಾಗಿರ್ಬೇಕಾಗುತ್ತದೆ. ಯಾಕೆಂದ್ರೆ ಅವರು KR ಪೇಟೆಗೂ ಅವ್ರಿಗೂ ಏನು ಸಂಬಂಧ ಇಲ್ಲ. KR ಪೇಟೆಯಲ್ಲಿ ಅವ್ರದ್ದೇನು ಆಸ್ತಿ ಇಲ್ಲ, ಮನೆ ಇಲ್ಲ, ಜಮೀನಿಲ್ಲ, ತೋಟ ಇಲ್ಲ. KR ಪೇಟೆ ತಾಲೂಕಲ್ಲಿ ನಡೀತಾ ಇರ್ತಕ್ಕಂಥ ಏಕೈಕ ವೃದ್ಧಾಶ್ರಮಕ್ಕೆ ಒಂದು ಕಾಯಕಲ್ಪವನ್ನ ನೀಡಬೇಕು ಅನ್ನುವಂತ ಒಂದು ಬಯಕೆಯನ್ನ ಇಟ್ಕೊಂಡು ಬಂದಿದ್ದಾರೆ. ಯಾಕೆಂದ್ರೆ ಹೇಳಿ ಕೇಳಿ ಇವತ್ತು ಸ್ವಾರ್ಥ ತುಂಬಿರುವಂತ ಸಮಾಜ, ಪ್ರಪಂಚ, ನಾನು ನಂದು, ನನಗೇನೋ, ನನ್ನ ಮಕ್ಕಳಿಗೇನು, ಮೊಮ್ಮಕ್ಕಳಿಗೇನೋ ಅನ್ನುವಂಥ ಕಾಲಘಟ್ಟದಲ್ಲಿ ಸಮಾಜದಲ್ಲಿ ನೊಂದವರಿಗೆ ಒಂದು ಸಹಾಯವನ್ನು ಮಾಡಬೇಕು, ಸರ್ಕಾರದ ಅನುದಾನವನ್ನು ಕೊಡಿಸ್ಬೇಕು, ಈ ವೃದ್ಧಾಶ್ರಮಕ್ಕೆ ಒಂದು ಶಾಶ್ವತವಾದ ಕಾಯಕಲ್ಪವನ್ನು ನೀಡಬೇಕು ಅನ್ನುವಂಥ ಅವರ ಮನಸ್ಸಿನ ತುಡಿತಾ ಇದೆಯಲ್ಲ, ಅದು ಇಡೀ ನಾಗರಿಕ ಸಮಾಜ ಮೆಚ್ಚುವಂತ ವಿಚಾರ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಅವರ ಯಾವುದೇ ಜನಪರವಾದ ಕೆಲಸ ಕಾರ್ಯಗಳಿಗೆ ಅವರ ಜೊತೆ ಇರ್ತೀವಿ ಅನ್ನುವಂಥ ಆಶಯವನ್ನ ವ್ಯಕ್ತಪಡ್ತಾ ನಿಮ್ಮೆಲ್ಲರಿಗೂ ವಂದಿಸಿ, ಈ ವೃದ್ಧಾಶ್ರಮ ನಿಜವಾಗ್ಲೂ ಕೂಡ ಒಂದು.